ವಿಕಲಚೇತನರ ಪುನರ್ವಸತಿಗೆ ಕಾರ್ಯಕರ್ತರು ಕೈಜೋಡಿಸಿ ಫಾದರ್ ವಿನ್ಸೆಂಟ್ ಮನವಿ. ಹುಮ್ನಾಬಾದ್ ಆರ್ಬಿಟ್ ಸಂಸ್ಥೆ ವಿಕಲಚೇತನರಿಗಾಗಿ ಮಾಡುವ ಕೆಲಸದೊಂದಿಗೆ ವಿಕಲಚೇತನರ ಪುನರ್ವಸತಿಗೆ ಕೈಜೋಡಿಸಿದರೆ ಅವರನ್ನ ಮುಖ್ಯವಾಹಿನಿಗೆ ತರಲು ಕೆಲಸ ಅತ್ಯಂತ ಸರಳ ಹಾಗೂ ಸುಗಮವಾಗಿ ಸಾಗಲು ಸಾಧ್ಯವಾಗುತ್ತದೆ ಎಂದು ಫಾದರ್ ವಿನ್ಸೆಂಟ್ ಸಲಹೆ ನೀಡಿದರು. ಆರ್ಬಿಟ್ ಸಂಸ್ಥೆಯಲ್ಲಿ ಪುನರ್ವಸತಿ ಕಾರ್ಯಕರ್ತರಿಗಾಗಿ ವಿಶೇಷ ಉಪನ್ಯಾಸ ನೀಡಿ, ಎರಡು ಕೈಗಳಿಂದ ಬಾರಿಸಿದ ಚಪ್ಪಾಳೆ ಹೇಗೆ ಶೋಭೆ ಕೊಡುತ್ತದೆ, ಹಾಗೆ ಎರಡು ಸಂಸ್ಥೆಗಳು ಸೇರಿ ವಿಕಲಚೇತನರನ್ನ ಮುಖ್ಯವಾಹಿನಿಗೆ ತರಲು ಪೂರಕವಾಗುತ್ತದೆ ಎಂದು ತಿಳಿಸಿದರು. ಫಾದರ್ ವಿಕ್ಟರ್ ವಾಸ್, ವಿಜಯಕುಮಾರ್, ಸಿಸ್ಟರ್ ವಿಲ್ಮಾ, ವಿಕಲಚೇತನರ ಜಿಲ್ಲಾ ಸಂಯೋಜಕ ಸಂತೋಷ ಪಟ್ಟಿದಾರ ಸಭೆಯಲ್ಲಿ ಉಪಸ್ಥಿತರಿದ್ದರು. ಶ್ರೀಮಂತರಾವ್ ಇಂಚೂರೆ, NKS TV4 news, Humnabad.
Orbit ಸಂಸ್ಥೆ ಕಳೆದ 30 ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಬಂದಿದೆ. ದೀನ ದಲಿತರಿಗಾಗಿ, ಬಡವರಿಗಾಗಿ ಮತ್ತು ಯಾರಿಗೆಲ್ಲ ವ್ಯವಸ್ಥೆ ಪೂರ್ವಕವಾಗಿಲ್ಲ ಅಂತವರಿಗೆ ವ್ಯವಸ್ಥೆ ಪೂರ್ವಕ ಮಾಡುವುದಕ್ಕೋಸ್ಕರ 30 ವರ್ಷಗಳಿಂದ ಇದು ಆರ್ಬಿಟ್ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಬಂದಿದೆ. ಯಾವ ರೀತಿ ಅಂದ್ರೆ ಮಹಿಳಾ ಸಬಲೀಕರಣ ಪ್ರೋಗ್ರಾಮ್ ಇದೆ. ಅದರಲ್ಲಿ ಏನಪ್ಪಾ ಅಂದ್ರೆ ಮಹಿಳೆಯರ ಏಳಿಗೆಗೋಸ್ಕರ ಕೆಲಸ ಮಾಡ್ತಾರೆ. ಮಹಿಳೆಯರ ತನ್ನದೇ ಆದ ಜೀವನವನ್ನು ಸ್ವಾವಲಂಬಿ ಜೀವನ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಮಹಿಳಾ ಸಬಲೀಕರಣ ಯೋಜನೆ ನಮ್ಮಲ್ಲಿದೆ. ಇದರಲ್ಲಿ.
ಇಲ್ಲಿ ಬೋರ್ಡ್ ಅಲ್ಲಿ ಏನ್ ಓದ್ತೀರಾ? ಸ್ಕ್ರೀನ್ ಅಲ್ಲಿ ಏನ್ ಓದ್ತೀರಾ? Patient counselling. ನಾನು ಟೈಟಲ್ ಪೇಷಂಟ್ ಕೌನ್ಸಿಲಿಂಗ್ ಅಂತ ಹಾಕಿದ್ದೀನಿ. ಆಕ್ಚುಲಿ ಪೇಷಂಟ್ ಕೌನ್ಸಿಲಿಂಗ್ ನಡೆಯೋದಲ್ಲಿ ಹಾಸ್ಪಿಟಲ್, ಆಯ್ತಾ? ಪೇಷಂಟ್ ಕೂಡ ಒಬ್ಬ ವ್ಯಕ್ತಿ ಆಗಿರ್ತಾನೆ. ಮತ್ತೆ ನಮ್ಮಲ್ಲಿ ಒಂದು ಅರ್ಥ ಏನಂದ್ರೆ, ಪೇಷಂಟ್ ಅಂದ್ರೆ ಕಾಯಿಲೆ ಬಂದವನು, ಆಸ್ಪತ್ರೆಯಲ್ಲಿದ್ದವನು. ಆದ್ರೆ ಸೈಕಾಲಜಿ ಏನ್ ಹೇಳುತ್ತೆ ಅಂದ್ರೆ, ಮನಃಶಾಸ್ತ್ರ ಅಂತ ಹೇಳ್ತೀವಲ್ಲ, ಸೈಕಾಲಜಿ ಏನ್ ಹೇಳ್ತದೆ ಅಂದ್ರೆ, nobody is 100% perfect. ಯಾರು ಕೂಡ 100% ಪರ್ಫೆಕ್ಟ್ ಅಲ್ಲ. ಎಲ್ಲರಲ್ಲೂ ಏನೋ ಒಂದು ಕೊರತೆ ಇರ್ತದೆ, ಮಾನಸಿಕ ಸಮಸ್ಯೆ ಇದ್ದೇ ಇರ್ತದೆ. 100% ಯಾರಂದ್ರೆ ದೇವ್ರು ಮಾತ್ರ. ದೇವರು ಮನುಷ್ಯರಾಗಿದ್ದಾಗ 100%. ಅದರಿಂದ ಏನೋ ಕೊರತೆ ಇರ್ತದೆ. ನೋಡಿ, ಒಂದು ಸಣ್ಣ ಉದಾಹರಣೆ. ನಮ್ಮೆಲ್ರಿಗೂ ಕೋಪ ಬರುತ್ತೆ ಇಲ್ವೋ? ಬರ್ತಾ ಇಲ್ಲ, ಬರ್ತಾ ಇಲ್ಲ. ಬರಲ್ಲ ಅಂದ್ರೆ ಹೇಳಿ, ಅಕ್ಕಪಕ್ಕದವ್ರಿಗೆ ಕೆನ್ನೆಗೆ ಹೊಡ್ಸೋಣ. ಕೋಪ ಬಂದೇ ಬರ್ತದ.